ನೀನು ನಿದ್ದೆ ಬುರ್ಸ್ತಿಯಲ್ಲ ನಂಕ ನಿದ್ದೆ ಹೋದ್ರೆ. ಹಾಂ, ನಿನ್ನ ಮೇಲೆ ನಂಬಿಕೆಯಿಂದ ಓಡಿಸ್ತೀನಿ ನಾನು ಇವಾಗ. ರಾತ್ರಿ ಎಲ್ಲ ಎದ್ದಿರ್ತೀನಿ, ನಿನ್ನ ಜೊತೆಗೆ ಇರ್ತೀನಿ ಅಂತ. ಊಟ ಮಾಡಿ ಇನ್ನೂ ಒಂದು 30ರಿಂದ 40 ಕಿಲೋಮೀಟ್ರ್ ಬಂದಿದೆ ಅಷ್ಟೇ ಆವಾಗಲೇ. ಇದೇನು ಮಾರುತಿ ಅಂತದಿದು? ಏಯ್, ಏನಾಯ್ತು ಹಿಂಗದೆ? ಏಯ್, ಮಸ್ತಾಗದ ಗ್ರಿಪ್ ಲೇ.
ಸೈಟ್ಸ್ ಎಲ್ಲ ತಗೊಂಡಿದ್ದೀರಾ?
ಇದು ನೈಟ್ ಹೊಡಿತಾ ಇದೀನಿ ಅದಕ್ಕೆ.
ಇಲ್ಲ, ಇವಾಗ?
ಹುಬ್ಳಿಕ. ಹೆಂಗಿತ್ತು ನಿದ್ದೆ? ಕಂಫರ್ಟಬಲ್ ಇದ್ದ? ಪಾಪ ಹಿಂಗ ಅಡ್ಜಸ್ಟ್ಮೆಂಟ್ ಇಲ್ಲ ನಿಂಗೆ, ಹಿಂಗೆ ಮಲಗಲ್ಲ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋರ್ ಎಲ್ ಫ್ಯಾಮ್, ಜೈ ಶ್ರೀರಾಮ್. ಸದ್ಯಕ್ಕೆ ಇನ್ನೊಂದು ಲಾಂಗ್ ಬಾಡಿಗೆ ಹೋಗ್ತಾ ಇದ್ದೀನಿ. ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ. ನಾನು ಹುಬ್ಳಿ ಹತ್ರ ನವಲ್ಗುಂದ, ಹ್ಞೂ, ನವಲ್ಗುಂದ, ನವಲ್ಗುಂದ ನರಗುಂದ ಅನಿಸ್ತದೆ, ಎಕ್ಸಾಕ್ಟ್ ಗೊತ್ತಿಲ್ಲ. ಲಾಸ್ಟ್ ಟೈಮು ನರಗುಂದಾಗ ಹೋಗಿದ್ದೆ. ಈ ಸತಿ ಇನ್ನು ಸ್ವಲ್ಪ ಹಿಂದೆ ನವಲ್ಗುಂದ ಅಂತ ಹೇಳಿದೆ ನಮ್ಮ ಫ್ರೆಂಡು. ನೋಡೋಣ ಬರ್ರಿ. ಈಗ ಸದ್ಯಕ್ಕೆ ನಾನು ಏರ್ಪೋರ್ಟ್ ಹತ್ರ ಇದ್ದೀನಿ. ಆಮೇಲೆ ರೈಟ್ ತೊಗೊಂಡ್ರೆ ಏರ್ಪೋರ್ಟ್, ಇಲ್ಲ ಬ್ರಿಡ್ಜ್ ಹತ್ರ ರೈಟ್ ತೊಗೊಂಡ್ರೆ ಏರ್ಪೋರ್ಟು. ನಾವು ಸ್ಟ್ರೈಟ್ ಹೊರಟೋಗ್ತೀವಿ ವಿಜಯಪುರ. ವಿಜಯಪುರ ಅಂತಿದೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಅವ್ರದ್ದು ಇದೇ ಏನಂತೀರ, ಆರ್ಡ್ರ್ ಕೊಟ್ಟಿದ್ದಾರೆ. ಡೋರ್ಗಳು ಬರ್ತಾವಲ್ಲ, ಸ್ವಲ್ಪ ಗಟ್ಟಿ ವುಡ್ಡುಗಳು, ನಾರ್ಮಲ್ ಪ್ಲೈವುಡ್ ಅಲ್ಲ. ಡೋರ್ದು ಅದೇನಂತೀರಪ್ಪ ಅದು, ಡೋರ್ ಪಕ್ಕ ಬಾಕ್ಸ್ ಥರ ಹಾಕಿರ್ತೀವಲ್ಲ, ಏನಂತಾರೆ ಅದನ್ನು? ಏನಂತಾರೆ ಬಿಡ್ರಿ, ಅದನ್ನ ಎತ್ಕೊಂಬರಕ್ಕೆ ಹೋಗ್ತಾ ಇದೀನಿ, ತೋರಿಸ್ತೀನಿ ಬರ್ರಿ ನಿಮ್ಗೆ. ಮತ್ತೆ ಸ್ವಲ್ಪ ಗಡ್ಡ ಬಂದಿತ್ತು, ತೆಗ್ಸ್ಬಿಟ್ನೆ, ಕಟ್ಟಿಂಗ್ ಗಿಟ್ಟಿಂಗ್ ಮಾಡಿಸ್ಬಿಟ್ನೆ. ಇರಲಿ. ಮತ್ತು ಹತ್ತಿರದಲ್ಲಿ ಒಂದು ಈ ವಿಡಿಯೋ, ಒಂದು ಎರಡು ಮೂರು ವೀಡಿಯೋ ಆದಮೇಲೆ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ತೀನಿ. ಸ್ವಲ್ಪ ಟಫ್ ಡಿಸಿಷನ್ ತೊಗೊತಾ ಇದ್ದೀನಿ, ಹೊಸ್ದಾಗಿ ಏನೋ ಟ್ರೈ ಮಾಡೋಣ ಅಂತ. ನಿಮ್ಗೂ ಗೊತ್ತಾಗ್ತದೆ, ಗೊತ್ತಾಗ್ತದೆ. ಸಪೋರ್ಟ್ ಮಾಡಿರಿ ನೀವು, ಹೇಳ್ತೀನಿ ನೀವು ಯಾವ ಥರ ಸಪೋರ್ಟ್ ಮಾಡ್ಬೋದು ಅದಕ್ಕೆ ಅಂತ. ಸದ್ಯಕ್ಕೆ ಸಿಗ್ನಲ್ ಬಿಟ್ಟರು, ಬರ್ರಿ ಹೋಗೋಣ. ಹಾಂ, ನೋಡಿ ನಮ್ಮ ಕೆಂಪೇಗೌಡರು ಕಾಣಿಸ್ತಾರೆ ನಿಮ್ಗೆ. ಎಲ್ಲ ಒಂದು ನಮಸ್ಕಾರ ಹಾಕೊಂಬಿಡ್ರಿ. 27, 28ನೇ ತಾರೀಕು ಜಯಂತಿ ಬೇರೆ ಅದೇ. ನಾನು ವೀಡಿಯೋ ಹಾಕೋಷ್ಟೊತ್ತಿಗೆ ಅಷ್ಟೊತ್ತೇ ಆಗಿರ್ತದೆ. ಕೆಂಪೇಗೌಡರಿಗೆ ಜೈ. ಈಗ ಬರ್ರಿ ಹೋಗೋಣ, ವಿಜಯಪುರದಾಗ ಸಿಗ್ತೀನಿ ಬರ್ರಿ ನಿಮ್ಗೆ. ಇದಕ್ಕೆ ಲೊಕೇಶನ್ ರೀಚ್ ಆಗಿದ್ದೀನಿ. ರೀಚ್ ಆದ್ಮೇಲೆ ಇನ್ನೊಂದು 10 ನಿಮಿಷ ಆಗುತ್ತೆ ಅಂದ್ರೆ ಇವರು. ಅದಕ್ಕೆ ಇಲ್ಲೇ ಮುಂದೆ ಚಿಲ್ಲರೆ ಅಂಗಡಿ ಒಂದಿತ್ತು, ಅಂಗಡಿಗೆ ಹೋಗ್ಬಿಟ್ಟು ರಾತ್ರಿಗೆ ಆಯುಧಗಳನ್ನೆಲ್ಲ ತೊಗೊಂಬಂದಿವಿ ನೋಡ್ರಿ. ಓರಿಯೋ ಬಿಸ್ಕೆಟು, ಇದೇನಿದೆ ಡಾರ್ಕ್ ಫ್ಯಾಂಟಸಿ, ಇದು ಚಾಕ್ಲೇಟು, ಬೂಮರ್ಗಳು, ನಿದ್ದೆ ಕೆಡಬೇಕಲ್ಲ ಅದಕ್ಕೆ. ಮತ್ತು ಇದು ಬಂದ್ಬಿಟ್ಟು ಲಾಸ್ಟ್ ಟೈಮು ಬಂದಿದ್ದೆ, ನಿಮ್ಗೆ ನೋಡಿರ್ತೀರ ವ್ಲಾಗಲ್ಲಿ. ಪ್ಲೈವುಡ್ಡು, ಹ್ಞೂ ಹ್ಞೂ, ಏನಂತೀರಾ, ಎಲ್ಲ ಡೋರ್ ಈ ಥರ ನಂಗೆ ಅನ್ಸಂಗೆ ಈ ಥರ ಡೋರ್ ಇರ್ತದೆ, ಇಲ್ಲಾಂದ್ರೆ ಅದು ಇರ್ತದೆ, ಗೊತ್ತಿಲ್ಲ. ನೋಡೋಣ ಬರ್ರಿ ಏನು ಲೋಡ್ ಮಾಡ್ತಾರೆ. ನೋಡ್ರಿ ಲೋಡ್ ಆಗ್ತಾಯಿದೆ. ಹಿಂಗೆ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು ಇವರು.
ನೋಡಿ, ನೀವು ನೋಡಿದ್ರೆ ಬಾಯ್ ಹೇಳೋಣ ಒಂದ್ಸತಿ. <laughs> ಬಾಯ್ ಬ್ರೋ. ಹಿಂಗೆ ಸಿಗ್ತಾ ಇರ್ತಾರೆ, ಖುಷಿ ಆಗ್ತಾ ಇರ್ತಾರೆ. ಅವಾಗಿಂದ ಮೂರನೇವರು ಇಲ್ಲೇ ಕುತ್ಕೊಂಡಿದ್ದೀನಿ. ಇದು ವಿಜಯಪುರದಾಗ, ಬೆಂಗಳೂರಾಗೆ ಅನ್ಕೊಂಡು ವಿಜಯಪುರದಾಗೂ ನಮ್ಗೆ ಸಬ್ಸ್ಕ್ರೈಬರ್ಸ್ ಅವ್ರೆ, ಖುಷಿ ಆಗ್ತದೆ. ಇವ್ರು ನೋಡ್ರೆ ಲೋಡ್ 1.5 ಅವರ್ ಆಯ್ತಾ ಬಂತು, ಇನ್ನೂ ಲೋಡ್ ಆಗಲಿಲ್ಲ. ನೋಡಮ್ ಬರ್ರಿ, ಇನ್ನೂ ಎಷ್ಟೊತ್ತು ಲೋಡ್ ಮಾಡ್ತಾರೆ. ಸದ್ಯಕ್ಕೆ ಬಂಕಾಗ ಫುಲ್ ಟ್ಯಾಂಕ್ ಮಾಡಿಸಿದ್ದಾಯ್ತು. ಫುಲ್ ಟ್ಯಾಂಕ್ ಆಗದೆ. ಲಾಸ್ಟ್ ಟೈಮ್ ಅಂದರೆ ಒಂದು 3 ಪಾಯಿಂಟ್ ಏನಿತ್ತು. ಲಾಸ್ಟ್ ಟೈಮ್ ಫುಲ್ ಟ್ಯಾಂಕ್ ಮಾಡಿಸಿ 375 ಓಡಿಸಿದ್ದೆ. ಈಗ ಮತ್ತೆ ಝೀರೋ ಮಾಡ್ಕೊಳಂ ಬರ್ರಿ. Trip A 0. So trip 2 ನೋಡಿ ಝೀರೋ ಮಾಡ್ಕೊಳ್ಳೋಣ. ಸೊ ಎಲ್ಲಿ ಎಷ್ಟು ಕಿಲೋಮೀಟ್ರ್ ಓಡಾಡಿದೆ ಅಂತ ಲೆಕ್ಕ ಇರ್ತದೆ. ಸದ್ಯಕ್ಕೆ ಟ್ರಿಪ್ ಇಟ್ಬಿಟ್ಟು ಡೈರೆಕ್ಟಾಗಿ ನಿಮ್ಗೆ ಎಲ್ಲಿ ಅದು ಇನ್ನು ಮಿಕ್ಕಿದ ಡೋರ್ಗಳಿದಾವಲ್ಲ, ಆ ಡೋರ್ ಲೊಕೇಶನ್ ತೊಗೊಬಿಟ್ಟು ಅಲ್ಲಿ ಸಿಗ್ತೀವಿ ಬರ್ರಿ. ಎಲ್ಲೇನು ಹಾಕೋಣತ್ತದ ಮಾವಿನಕಾಯಿಗ್ಲಾ?
ಹಾಂ, ಮಕ್ನೂರ್ಗೆ ಹೋಗಿದ್ದೆ.
ಎಲ್ಕ? ಹಾಂ, ಊರಿಂದ ಎಲ್ಕ ಊರು?
ಶ್ರೀನಿವಾಸಪುರ, ನಮ್ಮೂರು ಇಲ್ಲೇ ದೇವನಹಳ್ಳಿ.
ದೇವನಹಳ್ಳಿ, ಶ್ರೀನಿವಾಸಪುರದಿಂದ. ಒಳ್ಳೆ ಮಾವಿನಕಾಯಿಗಳಲ್ಲೇ.
ಅಮೆಜಾನ್ನಲ್ಲಿ ಕೆಲಸ ಮಾಡೋದು.
ಈ ನಮ್ಮ ಅಮೆಜಾನಾಗ
ನೀತೇನು ಮೊನ್ನೆ ಮಾತಾಡ್ಸೋದಲ್ಲ, ಅವನೇ ಮಾತಾಡಿ.
ಕಾಟ್ನು ನೀವೇನಾ?
ನಮ್ಮ ಖುಷಿನೂ ಅನ್ನಲ್ಲ.
ಗೊತ್ತಾಗಿಲ್ಲ, ಬರೀ ಮಕ ನೋಡಿದ್ನಲ್ಲ ನಾನು, ಗೊತ್ತಾಗ್ಲಿಲ್ಲ. ಕಾಟ್ನಿ ಎಲ್ಲಿ ನೈಟ್ ಶಿಫ್ಟ್ ಚೆನ್ನಾಗಿರ್ತಾವ?
ನೋಡ್ತಾ ಇರ್ತೀರ ಬ್ರೋ ವಿಡಿಯೋಗಳೆಲ್ಲ, ಚೆನ್ನಾಗಿರ್ತವೆ.
ಓಹೋ ಸರಿ.
ಸೈಟ್ಸ್ ಎಲ್ಲ ತಗೊಂಡಿದ್ದೀರಾ?
ಇದು ನೈಟ್ ಹೊಡಿತಾ ಇದೀನಿ ಅದಕ್ಕೆ.
ಎಲ್ಲಿ ಇವಾಗ?
ಹುಬ್ಳಿಕ ನಮ್ದು ಅವೇ ಸೈಟ್ಸ್.
ಹುಬ್ಳಿನಾ?
ಇನ್ನು ನಿದ್ದೆ ಬಂದ್ಬಿಡ್ತದಲ್ಲ ನೋಡಿ, ಚಾಕ್ಲೇಟ್ ಇಲ್ಲ ತಿನ್ಕೊಂಡು ಹೋಗ್ತಾ ಇರೋ ಟೈಮ್ ಪಾಸ್, ಇನ್ನೇನು ಮಾಡೋದು.
ಮೀಟ್ ಮಾಡ್ಬೇಕಂತೆ ಜಾಸ್ತಿ ಜಾಸ್ತಿ ಜಾಸ್ತಿಯಿಂದ ಅನ್ಕೊಂತ ಇದ್ವಿ.
ಹೆಂಗ ನೋಡಿ ರೋಡಾಗ ಸಿಕ್ಕಿದ್ವಿ.
ನಾವು ಅನ್ಕೊಂತ ಇದ್ವಿ ಇಂಟ್ರಾ ಹಾಕೋಣ ಅಂತ.
ಹಾಕ್ರೆ ಇಲ್ಲಿ ವೆಂಡರ್ ನಂಬ್ಕೊಂಬೇಡಿ, ನನ್ನ ಮಕ್ಕಳು ಪೇಮೆಂಟ್ ಕೊಡಲ್ಲ.
ತೊಂದರೆ ಇಲ್ಲ, ನಮ್ಮ ಮ್ಯಾನೇಜರ್ ಒಬ್ರು ಅವರೇ, ಚೆನ್ನಾಗಿ ಕ್ಲೋಸ್.
ಹಾಂ ಸರಿ ಬ್ರೋ, ಹೋಗ್ತೀನಿ ಲೋಡಿಂಗು.
ಸರಿ ಬ್ರೋ, ಆಯ್ತು.
ಬಾಯ್ ಬ್ರೋ, thanks ಬಾ ಸಿಕ್ಕಿದ್ದಕ್ಕೆ. ನೋಡಿ ನಮ್ಮ ಸಬ್ಸ್ಕ್ರೈಬರ್ ಇವ್ರು ಹಿಂಗೆ ಸಿಗ್ತಾ ಇದ್ರೆ ಖುಷಿ ಆಗ್ತಾ ಇರ್ತದೆ. ಹೆಂಗುರ ಹೆಂಗೋರು ನಮ್ಮ ಸಬ್ಸ್ಕ್ರೈಬರ್ಸು? ಪಾಪ ಇವ್ರು ಜಾಸ್ತಿ ಮಾತಾಡಲ್ಲ, ನೋಡೋಣ ಬರ್ರಿ. ಇದೇ ನಿನ್ನ ನಾಳೆ ಮಧ್ಯಾಹ್ನವರೆಗೂ ನಮ್ಮ ಜೊತೆ ಇರ್ತಾನೆ, ಮಾತಾಡ್ಸ್ತಾ ಇರ್ತೀನಿ ಬರ್ರಿ. ಹೆಂಗೋರು ನಾಳೆ ಮಧ್ಯಾಹ್ನವರೆಗೂ, ನಾಳೆ ಮಧ್ಯಾಹ್ನ ಬೆಳಗ್ಗೆ 10 ಗಂಟೆವರೆಗೂ ನಾಳೆ. ಸರಿ ಬರ್ರಿ, ಲೋಡಿಂಗ್ ಅದ ಸಿಗಮ್ಮ. ಈಗ ಎರಡನೇ ಲೊಕೇಶನು ನೋಡಿ, ಲೋಡಿಂಗ್ ಇದು ಲೋಡಿಂಗ್ ಸ್ಟಾರ್ಟ್ ಮಾಡ್ತಾವ್ರೆ ಈ ಡೋರ್ಲು. ಇವು ಇಲ್ಲ ಅಂದರೆ ಇವು ಇಲ್ಲ ನೋಡ್ರಿ ಇದು. ಅಲ್ವಾ ನಾರ್ಮಲಾಗಿ ಏನಂತೀರಾ, ಜಾಸ್ತಿ ಇಲ್ಲೇ ಫಸ್ಟ್ ಮಾಡ್ತಾ ಇದ್ದು, ಇವಾಗ ಜಾಸ್ತಿ ಬರ್ತಾ ಇಲ್ಲ ಇಲ್ಲಿ. ಏನಕ್ಕಂದ್ರೆ ಕೆಲಸ ನಡೀತಾ ಇಲ್ಲ ಅಂತಿಲ್ಲ ನಮ್ಮ ಹುಡುಗನ, ಅದಕ್ಕೆ ಜಾಸ್ತಿ ಈ ಕಡೆ ಬರ್ತಾ ಇಲ್ಲ. ಮಡಕೆ ನೀರಿಟ್ಟವ್ರೆ ಬೆಸ್ಟು, ತಣ್ಣಗಿರ್ತದೆ. ಟಚಪ್ ಆಯ್ತು ಮೊನ್ನೆ, ನಮ್ಮ ಡ್ರೈವರ್ ಯಾವುದೋ ಕಾರ್ ಟಚ್ ಮಾಡ್ಕೊಂಡ್ ಬಂದ್ಬಿಟ್ಟ ನೋಡ್ರಿ. ಒಂದು ಹನಿ ಒಂದು ಹಿಂಗೆ ಕಾಣಿಸಲ್ಲ ರೀ, ಹಿಂಗೆ ತೋರಿಸಿ. ಹಾಂ ಇವಾಗ ಗೊತ್ತಾಗುತ್ತೆ ನೋಡ್ರಿ. ಕಾರನೇ ಬಂದು ನಮ್ಮಂಗೆ ಟಚ್ ಮಾಡೋದಂತೆ, ಏನೋ ಕಟ್ಕೊಟ್ಟಿಲ್ಲ. ಅವ್ನ ಪಾಡಿಗೆ ಅವನು ಹೋದ, ನಮ್ಮ ಪಾಡು ನಾವು ಬಂದ್ವಿ. ಇದನ್ನು ಇನ್ನೊಂದು ವರ್ಷ ಆದಮೇಲೆ, ಇನ್ನೊಂದು 6 ತಿಂಗಳಾದ್ಮೇಲೆ 2 ವರ್ಷದ್ದು FC ಬರ್ತದಲ್ಲ, FC ಟೈಮಾಗ ಇದು ಮತ್ತು ಮೇಲೆ ಪೇಂಟು, ಮತ್ತು ಇಲ್ಲ ನೋಡ್ರಿ ಇಲ್ಲೊಂದು ಸ್ಕ್ರ್ಯಾಚು, ಇಲ್ಲೊಂದು ಲೈನು, ಇವೆಲ್ಲ ರೆಡಿ ಮಾಡಿಸ್ಬೇಕು. ಲೋಡ್ ಆಗಲಿ ಬರ್ರಿ, ಲೋಡ್ ಆಗಿ ಇವೇ ಬಿಲ್ ಇಸ್ಕೊಂಡು ಆಮೇಲೆ ಸಿಗಮ್ಮ. ಅದು ಕೊಡು ಕೊಡು, ಇಲ್ಲಿ ಇಟ್ಬಿಡ್ತೀನಿ ಬಿಲ್ಲು.
ಏ ಗಾಳಿಗೆಲ್ಲ ಹೋಗ್ಬಿಡ್ತಾವ ಗುರು, ಅವೆಲ್ಲ ನಂಬಕ್ಕಾಗಲ್ಲ. ಪೊಲೀಸರು ಕಾಟ ಸುಮ್ಮನೆ ನೆಮ್ಮದಿಯಾಗಿ ಅದ್ರ ಪಾಡ್ಗದಲ್ಲಿರ್ತದೆ. ಸೊ ಈವೇ ಬಿಲ್ ಇಸ್ಕೊಂಡಿದ್ದಾಯ್ತು, ಲೋಡಿಂಗ್ ಆಯಿತು, ಇಲ್ಲೊಂದು 13 ಡೋರ್ ಎಕ್ಸ್ಟ್ರಾ ಆಯಿತು. ಹೆಚ್ಚು ಕಮ್ಮಿ ಇದೆ ಲೋಡು 1-1.5 ಒಳಗಡೆ ಇದೆ. ನಮ್ಮದು ಪಾಸಿಂಗ್ ಇರೋದು 1,300. ಎಲ್ಲೂ ಹಿಡಿಯಲ್ಲ ಅನ್ಸುತ್ತೆ, ಕಂಟೈನರ್ ಗಾಡಿ ಅಲ್ಲ, ಓವರ್ ಟನ್ನೇಜ್ ಎಲ್ಲೂ ಕೇಳಲ್ಲ. ಕೇಳಿದ್ರೆ 100-200 ಕೊಟ್ಟು ಹೋಗ್ತಾ ಇರ್ಬೇಕಷ್ಟೇ. ಈಗ ಸದ್ಯಕ್ಕೆ ಲೋಡ್ ಆಯಿತು, ವಾಪಸ್ ಮನೆ ಕಡೆ ದೇವನಹಳ್ಳಿಗೆ ಹೋಗಿ ದೇವನಹಳ್ಳಿಯಿಂದ ಔಟರ್ ರಿಂಗ್ ರೋಡು. ಇಷ್ಟೊತ್ತಲ್ಲಿ ಸೋಮವಾರ ಬೇರೆ ಸಿಟಿ ಒಳಗೆ ಹೋಗಿ ನಾನು ತುಮಕೂರು ರೋಡ್ ಹತ್ತಿ ತುಮಕೂರು ರೋಡು ಅಲ್ಲಿ ಹೋಗೋಷ್ಟೊತ್ಕ, ದಾಬಸ್ಪೇಟೆ ಹೋಗೋಷ್ಟೊತ್ಕ 12 ಗಂಟೆ ಆಗುತ್ತದೆ. ಅದಕ್ಕೆ ಶಿಸ್ತಾಗಿ ವಾಪಸ್ ದೇವನಹಳ್ಳಿಗೆ ಹೋಗಿ, ಕಲ್ಕೆರೆಯಿಂದ ದೇವನಹಳ್ಳಿ ಏನೋ ಒಂದು 20 ಕಿಲೋಮೀಟ್ರ್ ಆಗ್ತದೆ, 20-25. ಅಂದರೆ ಎಕ್ಸಾಕ್ಟ್ ಕಲ್ಕೆರೆ ಇಲ್ಲ, ಕಲ್ಕೆರೆಗಿಂತ ಇನ್ನೂ ಈ ಕಡೆಗೆ ಇದ್ದೀನಿ. ಕಲ್ಕೆರೆಯಿಂದ ಒಂದು 4-5 ಕಿಲೋಮೀಟ್ರ್ ಹಿಂದೆನೇ ಇದ್ದೀನಿ. ಇಲ್ಲಿಂದ ನಮ್ಮನೆ ಬಂದ್ಬಿಟ್ಟು ಹಿಂಗೆ ಸೀದಾ ಹೋದರೆ ಒಂದು 7 ಕಿಲೋಮೀಟ್ರ್ ನಮ್ಮನೆ, ಅಲ್ಲಿಂದ 20-25 ಕಿಲೋಮೀಟ್ರ್ ಆಗುತ್ತದೆ. ಹಂಗೆ ಹೋದ್ರೂ ಅಲ್ಲಿಗೆ ಬರ್ತದೆ, ಒಂದು 5-6 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಆಗುತ್ತೆ, ಬಟ್ ಟೈಮ್ ಸೇವ್ ಆಗ್ತದೆ. ಸ್ವಲ್ಪ ನಿದ್ದೆ ಮಂಗೆ ಬರ್ದಿದ್ದ ಮುಂಚೆ ಜಾಸ್ತಿ ಹೊಡೆದ್ಬಿಟ್ರೆ ಬೆಸ್ಟು. ನಿಮ್ಗೆಲ್ಲ ಗೊತ್ತಿದ್ದಂಗೆ ನಮ್ಗೆ ನಿದ್ದೆ ಪ್ರಾಬ್ಲಮ್ಗಳು, ಬೇಗ ಹೋದಷ್ಟು ಸೇಫು. ಹೆಂಗೆ ಗುರು ನೀನು ನಿದ್ದೆ ಬಿಡಿಸ್ತೀಯಲ್ಲ ನಂಕ ನಿದ್ದೆ ಹೋದರೆ?
ಹಾಂ.
ಹಾಂ, ನಿನ್ನ ಮೇಲೆ ನಂಬಿಕೆಯಿಂದ ಓಡಿಸ್ತೀನಿ ನಾನು ಇವಾಗ. ನಿದ್ದೆ ಬಂದ್ಬಿಟ್ರೆ ಏನು ಮಾಡ್ತೀಯ?
ಎಬ್ಬಿಸ್ಬೇಕು. ನೀನು ನಿದ್ದೆ ಹೋಗೋದ?
ಅಲ್ಲ ಒಂಥರ ಹೇಳೋಕ್ಕಾಗಲ್ಲ, ನಿದ್ದೆ ಬಂದ್ಬಿಟ್ರೆ ನಂಕ.
ನಿದ್ದೆ ಬಂದು ಎಬ್ಬಿಸ್ಬೇಕು.
ಅಲ್ಲ ನೀನು ನಿದ್ದೆ ಹೋದ್ರೆ ತಿರ್ಗಿ ನಾನು ನೀನು ಎದ್ದಿರಬೇಕು.
ಎದ್ದಿದ್ದೇನೆ ಬೇಕು.
ಇನ್ ಕೇಸ್ ನಾನು ನಿದ್ದೆ ಹೋದ್ರೆ ನೀನು ನಿದ್ದೆ ಹೋಗ್ತೀಯ? ಹೆಂಗೆ ಹೇಳು?
ನೀನು ನಿದ್ದೆ ಹೋದ್ರೆ
ಅಲ್ಲ ನೀನು ನಿದ್ದೆ ಹೋಗ್ತೀಯ?
ನಾನು ನಿದ್ದೆ ಹೋದ್ರೆ
ಪರ್ಮನೆಂಟ್ ನಿದ್ದೆ.
ಹಾಸ್ಪಿಟ್ಲಾಗ ನಿದ್ದೆ ಹೋಗ್ಬೇಕಷ್ಟೇ.
ಅಲ್ಲ ಬದುಕಿದ್ರೆ ಹಾಸ್ಪಿಟ್ಲಾಗ ನಿದ್ದೆ, ಪರಮಾತ್ಮನ ಜೊತೆ ನಿದ್ದೆ ಅವಾಗ.
ಇಲ್ಲಂದ್ರೆ ಪರ್ಮನೆಂಟ್ ಮೇಲೆ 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 ಅದ್ರಲ್ಲಿ ದೇವ್ರದ್ದು ನಿದ್ದೆ.
ಹಂಗೆಲ್ಲ ಹೋಗಲ್ಲ ಬರ್ರಿ, ತಲೆ ಕೆಡ್ಸ್ಕೊಂಬೇಡ್ರಿ. ಈಗ ಹೋಗೋಣ ಸದ್ಯಕ್ಕೆ, ಹಂಗೆ ಹೋಗ್ತಾ ಆದರೆ ನಾವು ಅಮ್ಮನ ಮಾತಾಡ್ಸ್ಕೊಂಡು ಹೊರ್ಟೋಗೋದು, ಇಲ್ಲ ಅಂದರೆ ಡೈರೆಕ್ಟಾಗಿ ಹೋಗೋದು. ನೋಡೋಣ ಬರ್ರಿ ಏನಾಗುತ್ತೇನೋ. ನಮ್ಮ ಹೊಸ ಡ್ರೈವರು ಹೌದು, ಇನ್ನೊಂದು ಅಪ್ಡೇಟ್ ಕೊಡೋದು ಮರ್ತೋದೆ. ಲಾಸ್ಟ್ ಒಂದು 5-6 ವೀಡಿಯೋ, 5-6 ಒಂದು 7-8 ವೀಡಿಯೋ ಹಿಂದೆ ಹೇಳಿದ್ದೆ ಡ್ರೈವರ್ ಬೇಕಿತ್ತು ಅಂತ. 2 months 3 months back ಹೊಸ ಗಾಡಿ ತಂದಾಗ ಡ್ರೈವರ್ ಬಂದಿದ್ದ, ಒಂದು 2 ತಿಂಗಳು ಮಾಡಿದ್ನು. ಈಗೇನೋ ಸ್ವಲ್ಪ ಏನೋ ಮನೇಲಿ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೋದ, ಅವ್ರಿಗೆ ಬರಲಿಲ್ಲ. ಅದಕ್ಕೀಗ ಹೊಸ ಡ್ರೈವರ್ ಇಟ್ಟು ಬಂದಿದ್ದಾರೆ. ಅವ್ರು ಹಿಂಗೆ ನಿಮ್ಮ ಥರ ಸಬ್ಸ್ಕ್ರೈಬರ್ಸೇ ಪಾಪ, ಫೋನ್ ಹಾಕಿದ್ರು ನಮ್ಮ ಸ್ಟೋರಿ ನೋಡಿಬಿಟ್ಟು, ಬ್ರೋ ಕೆಲಸ ಇದ್ರೆ ನೋಡಿ ಬರ್ತೀನಿ ಅಂತ. ಸೊ ಬಂದರು, ಇವತ್ತಿಂದ ಗಾಡಿ ಹತ್ತಿದ್ದಾರೆ ಸೋಮವಾರದಿಂದ. ಬೆಳಗ್ಗೆಯಿಂದ ಚೆನ್ನಾಗಿ ಓಡಿಸ್ತವ್ರಂತೆ. ನೋಡೋಣ, ಅವರು ಒಂದು ತಿಂಗಳು ಓಡಿಸ್ಲಿ. ಒಟ್ನಲ್ಲಿ ಡ್ರೈವರ್ ಮೇಂಟೈನ್ ಮಾಡಿದೀವಿ ಕಷ್ಟ, ಡ್ರೈವರ್ ಕಮ್ ಓನರ್ ಇದ್ದರೆ ಇನ್ನೂ ಕಷ್ಟ.
ಏನೋ ಬರೀ ಓನರ್ ಇದ್ದು ಎಲ್ಲ ಗಾಡಿಗಳು ಡ್ರೈವರ್ ಕೊಟ್ಬಿಟ್ರೆ ಅದೊಂಥರ ಇರ್ತದೆ. ಡ್ರೈವರ್ ಕಮ್ ಓನರ್ ಒಂದು ಗಾಡಿ ಓಡಿಸ್ಕೊಂಡು ಇನ್ನೊಂದು ಗಾಡಿ ಡ್ರೈವರ್ ಮೇಂಟೈನ್ ಮಾಡೋದು ಹೆವಿ ಕಷ್ಟ. ಅನುಭವಿಸ್ಬೇಕು, ಇವಾಗ ಅನುಭವಿಸಿಲ್ಲ ಅಂದರೆ ಮುಂದಕ್ಕೆ ಇದನ್ನೇ ಎಕ್ಸ್ಪೀರಿಯನ್ಸ್ ಅನ್ನೋದು. ಮುಂದಕ್ಕೆ ಮಾಡಮ್ ಬರ್ರಿ, ಸದ್ಯಕ್ಕೆ ಹೋಗೋಣ. ಅಲ್ಲೆಲ್ಲ ದಾಬಾಸ್ಪೇಟೆ ಹತ್ರ ಬೇಡ, ದೇವನಹಳ್ಳಿ ಎಲ್ಲ ಸಿಗಮ್ಮ. ನೀರು ಗೀರು ನೀರೆಲ್ಲ ತುಂಬಿಸ್ಕೊಂಡ್ ಬಂದಿದ್ದೀನಿ. ಮುಂದೆ ಬರ್ರಿ, ಏನಿದ್ರೆ ಹೇಳ್ತೀನಿ ನಿಮ್ಗೆ. ಸದ್ಯಕ್ಕೆ ಬೈಪಾಸ್ ಹತ್ತಾ ಇದೀವಿ, ಹೊಸ ಹೈವೇ. ಲೆಫ್ಟ್ ಎತ್ಕೊಂಡ್ರೆ ನೆಮ್ಮದಿಯಾಗಿ ದಾಬಾಸ್ಪೇಟೆಗೆ ಯಾವಾಗ ಹೋದ್ವಿ ಅಂತಲೂ ಗೊತ್ತಾಗಲ್ಲ, ಹಂಗಿರ್ತದೆ ಮಸ್ತಾಗಿ ರೋಡು. ಹೊಸ ರೋಡ್ ಇದು, ಏನೊಂದು 6 ಮಂತ್ಸ್ ಆಯ್ತು ಅನ್ಸುತ್ತೆ ಅಷ್ಟೇ ಇನ್ನು ಓಪನ್ ಆಗಿ. ನಾರ್ಮಲಾಗಿ ನಿಮ್ಗೆ ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ನಮ್ಮ ಸೂಪರ್ ಬೈಕ್ಸ್ ಏನಿದಾವೆ ಈ ರೋಡಲ್ಲಿ ಜಾಸ್ತಿ ಓಡಾಡೋದು. ಯಾಕಂದರೆ ಖಾಲಿ ರೋಡು, ಕ್ರೌಡ್ ಇರಲ್ಲ, ಟಾಪೇ ನೋಡೋಕೆ ಮಸ್ತಾಗಿರ್ತದೆ. ರೀಸೆಂಟಾಗೆಲ್ಲ ದೊಡ್ಡ ದೊಡ್ಡ ಮೋಟೋ ವ್ಲಾಗರ್ಸು, ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಈ ರೋಡಲ್ಲೇ ಹೊಡಿತಾ ಇರೋದು. ಹಿಂಗಿಂದ ಹೊಸಕೋಟೆಗೆ ಡೈರೆಕ್ಟಾಗಿ ಹೋಗ್ಬೋದು, ಇಲ್ಲಿಂದ ದಾಬಾಸ್ಪೇಟೆಗೆ ಹೋಗ್ಬೋದು. ಇಷ್ಟು ರೋಡ್ ಓಪನ್ ಆಗಿದೆ, ಮಿಕ್ಕಿದ ದಿನ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಏನಂತೀರಾ, ಹೊಸೂರು ರೋಡ್ಗೂ ಹೊಲ್ಟೋಗುತ್ತೆ. ಹೊಸೂರಿಂದ ಹೋಗಿ ಇದು ದಾಬಾಸ್ಪೇಟೆಯಿಂದ ಏನೋ ಒಂದು ಔಟರ್ ರಿಂಗ್ ರೋಡ್ ಥರ ಮಾಡ್ತಾರಂತೆ, ಗೊತ್ತಿಲ್ಲ ಇನ್ನೂ ಏನು ಮಾಡ್ತಾರೋ. ಬಟ್ ನಮ್ಗೇನು ಈ ರೋಡಲ್ಲಿ ಹೋಗೋಕೆ ಮಸ್ತಾಗಿ ಅನ್ಸೋದು, ಅದಂತೂ ಖುಷಿ. ಒಂದು 2 ಇಯರ್ಸ್ ಬ್ಯಾಕೆಲ್ಲ ಬೆಟ್ಟ ಗುಡ್ಡ ಇತ್ತೆಲ್ಲ ಹೊಡೆದು ನೀಟಾಗಿ ರೋಡೇ ಮಾಡಾಕಿದ್ರಲ್ಲ ನೋಡಿ, ಈಗ ಎಂಟ್ರಿ ಆಗ್ತಾದೆ. ಮತ್ತು ಈಗ ಸದ್ಯಕ್ಕೆ ಇವ್ರು ನಮ್ಮ ಜೊತೆ ಅವರೇ, ಇವ್ರ ಜೊತೆ ಇರೋ ಮಿಕ್ಕಿದ್ದು ಕೆಲಸದವರೆಲ್ಲ ಬಸ್ಸಾಗಿ ಬರ್ತಾವ್ರೆ. ನಾವು ಹೋಗೋ ಅಷ್ಟೊತ್ತಿಗೆ ಅವ್ರು ರೀಚ್ ಆದರೆ ಬೇಗ ಅನ್ಲೋಡ್ ಆಗ್ತದೆ. ಇನ್ನು ರಿಟರ್ನ್ ಬಾಡಿಗೆ ಇನ್ನೂ ಗ್ಯಾರಂಟಿ ಇಲ್ಲ, ಹೇಳ್ತೀನಿ ಮುಂದೆ ಬರ್ತಾ ಅಪ್ಡೇಟ್ ಮಾಡ್ತೀನಿ. ಊಟ ದಾಬಾಸ್ಪೇಟೆಗೆ ಎಲ್ಲನೂ ಹೋಗಿ ಅಲ್ಲಿ ತಿನ್ನಮ್ಮ ಅಂತ. ಇನ್ನೂ ಎಷ್ಟು, 7:30 ಈಗ, 8:30, 9:30, 10:30, 10:30ಗೆಲ್ಲ ದಾಬಸ್ಪೇಟೆ ಎಲ್ಲ ದಾಟಿ ತಿನ್ನಬೇಕು. ಪ್ಲಸ್ ಇನ್ನು ಟೋಲು ರೀಚಾರ್ಜ್ ಮಾಡಬೇಕು, ಅದು ಮಾಡಲಿಲ್ಲ. ಇಷ್ಟೊತ್ತು ನಾನು ನಮ್ಮ ಡ್ರೈವರ್ ಹತ್ರ ಸ್ವಲ್ಪ ಬ್ಯುಸಿ ಇದ್ದೆ, ಆ ಗಾಡಿದೇನೋ ಟೋಲ್ ರೀಚಾರ್ಜ್ ಆಗ್ತಾಯಿಲ್ಲ ಅಂತ. ಈಗ ಸದ್ಯಕ್ಕೆ ರೋಡ್ ಎಂಟ್ರಿ. ಇದು ದೊಡ್ಡ ಲೈಟ್ ಹಾಕುವ, ಈ ಲೈಟ್ ಹಾಕಿದ್ರೆ ಮಸ್ತಾಗಿರ್ತದೆ. ಬಟ್ ರೋಡಲ್ಲಿ ಲೈಟ್ಗಳವೆ. ಬರ್ರಿ ಮುಂದೆ ಎಲ್ಲರೂ ಊಟಕ್ಕೆ ಹಾಕ್ತಿದ್ದಾಗ ಸಿಗ್ತೀನಿ, ಯಾಕಂದ್ರೆ ಲೆಂತ್ ಜಾಸ್ತಿ ಆಗ್ಬಿಡ್ತದೆ. ಪ್ಲಸ್ ನೈಟು ಜಾಸ್ತಿ ತೋರ್ಸೋಕೆ ಹೋಗಲ್ಲ. ಆವಾಗಲೇ ಹೇಳ್ದಂಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಓಡಿಸ್ತೀನಿ, ಎಲ್ಲ ನಿದ್ದೆ ಬಂದರೆ ಸೈಡ್ಗೆ ಹಾಕಿ ಮಲ್ಕೊತೀನಿ ಅಂತ ಫಿಕ್ಸ್. ಓಕೆ ಫ್ರೆಂಡ್ಸು, ಊಟ ಗೀಟ ಆಯಿತು. ಗಾಡಿ ತೆಗಿಯನ್ ಬರ್ರಿ. ಇದೇನು ಮಾರುತಿ ಅಂತದ್ದು ಇದು? ಏನಾಯ್ತು ಹಿಂಗದೆ? ಏಯ್ ಮಸ್ತಾಗದ ಗ್ರಿಪ್ ಲೇ, ಏನಾಯ್ತು ಗ್ರಿಪ್ ಹಿಂಗಲ್ಲೇ
ಅಳ್ಳಾಡ್ಸ್ ಹೊಡಿಯಕ್ಕೆ.
ಅಲ್ಲಾಡ್ಸಿ. ಓಹೋ,
ಏ ಮುಡ್ದೋತೈತೆ, ಚೆನ್ನಾಗಿಲ್ವಾ?
ಏ ಇಲ್ಲಪ್ಪ, ನಮ್ಮ ತುಮಕೂರು ಇನ್ಫ್ಲೂಯೆನ್ಸರು ನೋಡ್ಬೋದು, ಶರತ್ತಿನ ಕನ್ನಡ ಅಂತಪ್ಪ NS ಕನ್ನಡಿಗ.
ಹುಲಿ. ಅಯ್ಯೋ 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 ಅಯ್ಯೋ. NS ಕನ್ನಡಿಗ.
ಎಲ್ಲಿ ಕನ್ನಡಿಗಗಳು ಜಾಸ್ತಿ ಆಗೋಗು ಈಗ ಕನ್ನಡ.
ಆಕ್ಚುಲಿ ಅದಕ್ಕೆ ಕನ್ನಡ ಬರ್ಸಕ್ಕೆ ಇದೆಲ್ಲ ಇಂಗ್ಲೀಷ್ ಇತ್ತು ಬೈ, ಎಲ್ಲ ತೆಗ್ಸಿದ್ದೀನಿ, ರಿಮೂವ್ ಮಾಡ್ಸಿದ್ದೀನಿ.
ಹಂಗೆ ಹಾಕ್ಸ್ಬೇಕು ನೋಡು, ಕನ್ನಡ ಪ್ರೇಮ ಇರ್ಬೇಕು. ಏನ್ರಿ ನೀವು?
ಇರು ಬೈ, ಲಾಕ್ ಮಾಡ್ತೀನಿ.
ನೀವು ರಘುವಣ್ಣವ್ರ ಊರಾಗಿರೋದು.
ಇರಪ್ಪ, ಲಾಕ್.
ಆಯ್ತಾ? ಸದ್ಯಕ್ಕೆ ತುಮಕೂರಲ್ಲಿ ಈಗ ಒಂದು 2 ನಿಮಿಷ ಹಿಂದೆ ಏನಂತೀರಾ, ಕಿರಣ್ ಅನ್ನೋರು ಸಿಕ್ಕಿದ್ರು. ಅವರು ಪಾಪ ಕ್ಯಾಂಟ್ರಿಲೆಲ್ಲ ಇದಾವಂತೆ. ಮತ್ತು ನಮ್ಮ ಫೇಮಸ್ ಗೊತ್ತಲ್ಲ ಇವರು, ಯೂಟ್ಯೂಬರು, ಮೋಟೋ ವ್ಲಾಗರು, ಅಂಗಡಿ ಅವ್ರದ್ದು ಮೊಬೈಲ್ ಸ್ಟೋರ್ ಅದೇ.
ಯೂಟ್ಯೂಬರ್.
ತುಮಕೂರವ್ರು ಯಾರನ್ನ ಫ್ಯಾನ್ಸ್ ಇದ್ದರೆ ನಮ್ಮ ಶರತ್ ಅವ್ರ ಮೊಬೈಲ್ ಸ್ಟೋರ್ ವಿಸಿಟ್ ಮಾಡ್ರಿ.
ಡಿಸ್ಪ್ಲೇ ಒಡೆದೋಗಿದ್ರೆ ದಯವಿಟ್ಟು ಬನ್ನಿ, ಡಿಸ್ಕೌಂಟಲ್ಲಿ ಹಾಕೊಡ್ತೀನಿ. ಗೌತಮ್ ಕೊಡೋದ್ರಿಂದ ಬಂದರೆ
ಫ್ರೀಯಾಗಿ ಹಾಕೊಡೋಬೇಕಮ್ಮ ಕಲೆ ಮನ ಮಾಡೋದಿಲ್ಲ, ಫ್ರೀಯಾಗಿ ಹಾಕ್ಕೊಡ್ತಾನೆ.
ಫ್ರೀಯಾಗಿ ಹಾಕೊಡಲ್ಲ ಗೈಸ್, ಬರೋಕೆ ಹೋಗ್ಬೇಡಿ.
ಹಂಗಲ್ ಮಾಡ್ದು. ಓಕೆ ಫ್ರೆಂಡ್ಸ್ ಬನ್ನಿ ಅನ್ಬೇಕು.
ಹಾಂ okay friends.
Display free but service charge 5,000 ಅನ್ಬೇಕು.
ಏ
ಪಾರ್ಟ್ಸ್ ಫ್ರೀನಾ, ಸರ್ವಿಸ್ ಜಾಸ್ತಿ ಹಾಕು. This is business ಅನ್ನೋದು ಅವಾಗ. ಸದ್ಯಕ್ಕೆ ಊಟಕ್ಕೆ ಬಂದಿದ್ದೀವಿ, ಯಾವ್ದೋ ಹೋಟ್ಲ್ಗೆ ಹೋಗೋಣ ತಿನ್ನಮ್ಮ. ಯಾಕಂದ್ರೆ ಜಾಸ್ತಿ ದಿನ ಮೀಟಾಗಿ, ಎಷ್ಟು ದಿನ 6 ಮಂತ್ಸ್ ಮೇಲೆ ಆಯ್ತಲ್ಲ ಮೀಟಾಗಿ. ಅದಕ್ಕೆ
ಅದಕ್ಕೆ ಒಂದು ಲಾಂಗ್ ಬ್ರೇಕು
ಹಾಂ ಹಾಂ
ತಿನ್ನೋಣ ಅಂತ ಬಂದಿದ್ದೀವಿ ಗೈಸ್. ಅಣ್ಣಂಗೆ ಒಂದು 2 ಗ್ಯಾಸ್ಟ್ರಿಕ್ ಮಾತ್ರೆ ಬೇರೆ ತಂದೀನಿ, 28 ರೂಪಾಯಿ ಆಗೈತೆ.
ಏನು ನಮ್ಮ ಡ್ರೈವರ್ ಏ ಹೇಳ್ತೀನಿ ಕೇಳು, ಡ್ರೈವರ್ ಗ್ಯಾಸ್ಟ್ರಿಕ್ ಬಿಸ್ಕೆಟ್ ಹಾಕಿ ಬಂದ್ಬಿಡ್ತದೆ.
ಹಾಂ
ಇನ್ನೇನು ಚೆನ್ನಾಗಿ ತಿನ್ನೋದ, ಕುತ್ಕೊಂಡು ಹೊಟ್ಟೆನ ಅಲ್ಲಾಡ್ಸಲ್ಲ ಏನಿಲ್ಲ, ಸ್ಟೇರಿಂಗ್ ಅಲ್ಲಾಡ್ಸ್ಕೊಂಡಿದ್ರೆ ಇನ್ನೇನು ಬರ್ತದೆ ನೋಡು.
ಮಲಗ. ಆ್ಯಕ್ಚುಲಿ ಒಂದು 6 ತಿಂಗಳು ಪ್ರೆಗ್ನೆಂಟ್ ಥರ ಆಗ್ಬಿಟ್ಟಿದ್ದಾರೆ ಗೈಸ್. ಸ್ವಲ್ಪ ಸಪೋರ್ಟ್ ಮಾಡಿ ಯಾರಾದರೂ ಮಕ್ಳುಗಳು.
ಏಯ್ ಸುಮ್ಮನೆ ಮನೆಗೆ ಹೆಣ್ಮಗು ಹುಡ್ಗಕ್ಕೆ ಸ್ಟಾರ್ಟ್ ಮಾಡೋರ ಹೊಟ್ಟೆ ಎಲ್ಲ ಹಿಂಗೆ ಕರ್ಸ್ಬೇಕು, ಹಿಂಗಿರ್ಬೇಕು, ಗೊತ್ತಾಗಲ್ಲ ನಿಂತ.
ಅದೇ ಏನು ಒಳ್ಳೆ ಹಂಗವಲ್ಲ ಅಲ್ಲಪ್ಪ ಶೇಪು.
ಏಯ್ ಬರ್ರಿ ಊಟ ತಿನ್ಬಿಟ್ಟು ಸಿಗಮ್ಮ. ಅಣ್ಣ ಏನದ ಕೇಳೋಣ, ನೀನು ಏನು ತಿಂದ್ರೆ ನಂಗೂ ಅದೇ. ನೀನು ಯಾರು ನೀನು ಹೇಳಿ ಕೇಳಿ, ನೀನು ಏನು ತಿಂದ್ರು ನೋತಾವನೆ. ನಮ್ಮ ಅಣ್ಣ ಕೋಳ್ಬಳೆ ತಗೊಂಡವನೆ, ಚೆನ್ನಾಗದಣ್ಣ ಕೋಳ್ಬಳೆ. ಖಾಲಿ ಮಾಡಾಕ್ಬೇಕು ನೈಟು, ಓಪನ್ ಮಾಡ್ದಂಗಿಲ್ಲ ಇಲ್ಲ. ಹಾಂ ಕತ್ರಿನಾ, ಕತ್ರಿ ಎಲ್ಲದ. ಬಾಯ್ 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 ಬಾಯ್. ಸದ್ಯಕ್ಕೆ ಊಟ ಗೀಟ ಆಯಿತು, ಈಗ ತುಮಕೂರಿಂದ ಹೊರಡೋ ಸಮಯ. ಮುಂದೆ ಎಲ್ಲನ ಹೈವೇಲಿ ಸಿಗ್ತೀನಿ ಬರ್ರಿ. ಮತ್ತೆ ಇನ್ನೊಂದು ಹೇಳೋದು ಮಾಡ್ತವ್ರೆ, ಇಲ್ಲಿ ನಿಲ್ಸಿದ್ನಲ್ಲ, ಇಲ್ಲಿ ನಿಲ್ಸಿದಾಗ 4ರಿಂದ 5 ಜನ ಬಂದಿವಿ ಸಬ್ಸ್ಕ್ರೈಬರ್ಸು. ಸಖತ್ ಖುಷಿ ಆಯಿತು, ತುಮಕೂರಲ್ಲೂ ಸಿಗ್ತಾವ್ರು ನಮ್ಗೆ ಸಬ್ಸ್ಕ್ರೈಬರ್ಸು. ಕಿರಣ್ ಅವ್ರು ಸಿಕ್ಕಿದ್ರು, ಮತ್ತು ಬಡ ದೋಸ್ತರು ಒಂದಿಬ್ಬರು ಸಿಕ್ಕಿದ್ರು. ಅದಕ್ಕೆ ಮುಂಚೆ ಯಶವಂತ ಏನೋ ಅವ್ರ ಹೆಸರು ಗೊತ್ತಿಲ್ಲ. ಆಯ್ತಣ್ಣ, ಬಾಯ್ ಅಣ್ಣ. ಬನ್ನಿ ಮುಂದೆ ಎಲ್ಲ ಸಿಗೋಣ. ಏನೋ ಖುಷಿ ಆಗ್ತದೆ ಹಿಂಗೆಲ್ಲ ಆಗ್ತಾ ಇದ್ರೆ. ಏನಣ್ಣ ನಿಂಗೂ ಖುಷಿ ಆಗ್ತದಿಲ್ಲ? ನಾನು ಏನು ಹೇಳಿದ್ರು ಹ್ಞೂ ಅಂತಾರೆ ಅಷ್ಟೇ ಅವರು. ರಾತ್ರಿ ಎಲ್ಲ ಎದ್ದಿರ್ತೀನಿ, ನಿನ್ನ ಜೊತೆಗೆ ಇರ್ತೀನಿ ಅಂತ. ಊಟ ಮಾಡಿ ಇನ್ನೂ ಒಂದು 30ರಿಂದ 40 ಕಿಲೋಮೀಟ್ರ್ ಬಂದಿದೆ ಅಷ್ಟೇ ಆವಾಗಲೇ. ಇದೇ ನೈಟ್ ಓಡಿಸಿದ್ರೆ ಪ್ರಾಬ್ಲಮ್ ಆಗೋದು, ಮಲ್ಕಂತಾರ ಗೊಡ್ಗಿಗೆ ಹೊಡಿತಾ ಇರ್ತಾರೆ. ನಮ್ಮ ಓಡ್ಸೋಕೆ ಇಂಟ್ರೆಸ್ಟೇ ಬರಲ್ಲ. ಅದು ಸದ್ಯಕ್ಕೆ ನಮ್ಮ ಗಾಡಿ ಇಲ್ಲದೆ ಇಲ್ಲಿ ಹತ್ತತ್ರ ದಾವಣಗೆರೆ ಒಂದು 20-25 ಕಿಲೋಮೀಟ್ರ್ ಅದೇ. ನಾವು ಇಲ್ಲೇ ಸೈಡ್ಗೆ ಹಾಕಿ ಚಳಿ ಜಾಸ್ತಿ ಆಯಿತು, ಹಂಗೆ ಟೀ ಕುಡಿಯೋಣ ಅಂತ. ನಮ್ಮವನಂತೂ ಕಣ್ಣೇ ಬಿಟ್ಟಿಲ್ಲ ಅನ್ಕೊಟ್ರೆ ಸ್ಟಾರ್ಟ್ ಆದಾಗಿಂದ. ಏರು ಪರವಾಗಿಲ್ಲ, ಕರೆಕ್ಟ್ ಆಗದೆ.
ಇಲ್ಲ. ಈ ಕಡೆದು ಅಷ್ಟೇ ನೀಟಾಗದೆ. ಹಿಂದೆ ಮೆಟೀರಿಯಲ್ ನೋಡೋಣ ನೋಡ್ರಿ ಏನಾಗಿದೆ. ಅಂದ್ಕೊಂಡೆ ಪಕ್ಕ ಹಿಂಗಾಗಿರ್ತದಂತ. ಎಲ್ಲ ಈ ಕಡೆ ವಾಲ್ಬಿಟ್ಟದೆ, ಆ ಕಡೆ ಇದ್ದಿದ್ದು. ಅಯ್ಯೋ, ಈಗ ತಳ್ಳಕ್ಕೂ ಆಗಲ್ಲ. ಈ ಡೋರ್ಗಳು ಡ್ಯಾಮೇಜ್ ಆಗ್ಬಿಡ್ತಾವೆ ಅಷ್ಟೇ ನೋಡ್ರಿ. ಎರ್ಚು ಸ್ವಲ್ಪ ಹೋಗ್ಬಿಡ್ತಾವೆ ಇಲ್ಲೆಲ್ಲ. ಮತ್ತೆ ಲೈಟಾಗಿ ನಿದ್ದೆ ಮಂಕ್ರು. ಅದಕ್ಕೆ ಏನು ಮಾಡಿದ್ನಿ, 1 ಲೀಟ್ರ್ ಐಸ್ ವಾಟ್ರ್ ಅಂದರೆ ಕೋಲ್ಡ್ ವಾಟರ್ ತೊಗೊಂಬಿಟ್ಟಿದ್ದೀನಿ. ಕೋಲ್ಡ್ ವಾಟ್ರ ಸ್ವಲ್ಪ ಕುಡಿಯಮ್ಮ, ಗಾಡಿ ಎತ್ತಮ್ಮ ಅಷ್ಟೇ. ಲೈಟಿಗೆ ಚಳಿನೂ ಸ್ಟಾರ್ಟ್ ಆಯ್ತಪ್ಪ. ಅದಕ್ಕೆ ನೀಟಾಗಿ ಟವಲ್ ಇತ್ತು, ಟವಲ್ ಎತ್ಕೊಂಡು ಕಿರೀಟ ಮಾಡ್ಕೊಂಡ್ಬಿಟ್ನೆ. ಹೆಡ್ಫೋನ್ ಒಳಕ್ಕೆ ಹಾಕ್ಕೊಂಡಿದ್ದೀನಿ. ಯಾವುದೋ ಒಂದು ವೆಬ್ ಸೀರೀಸ್ ನೋಡ್ತಾ ಇದ್ನೆ, ಚೆನ್ನಾಗಿತ್ತು ಲವ್ ಸ್ಟೋರಿದು. ಅವಾಗೇನು ಸ್ಕೂಲ್ ಕಾಲೇಜಲ್ಲಾಗಿದ್ದಾಗ ಈ ಲವ್ ಸ್ಟೋರಿಗಳೆಲ್ಲ ಸಹ ಇಷ್ಟ ಆಗ್ತಾ ಇರಲ್ಲ. ಇವಾಗ ಇವಾಗ ಯಾಕೋ love story movies web series ಚೆನ್ನಾಗಿ ಇಷ್ಟ ಆಗ್ತದೆ. ಗಾಡಿ ಕೀ ಅಜ್ಜಿ ಜೋಬ ಗಳಕೋಗ್ಬಿಟ್ಟದೆ. ಗಾಡಿ ಕೀ ಎಲ್ಲೋಯ್ತು ಒಂದು ಗಾಬರಿ ಆಗೋದು. ಅಜ್ಜಿ ಇದೊಂದು ಕಟ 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 ಅಂತ. ಅಯ್ಯೋ ಮುಚ್ಕೊಂಡ್ಬಿಡ್ತಲ್ಲಪ್ಪ. ಸುಮ್ಮನೆ ಕಷ್ಟ ಬಿಟ್ಟು ಕರೆಕ್ಟ್ ಆಗೋದು. ಯಾವ ಪೆನ್ ಇಟ್ಕೊಂಡು ಇರಲಿ ಬರೋಣ. ಜೈ ಶ್ರೀರಾಮ್. ದಾವಣಗೆರೆ ಇನ್ನೊಂದು 20-25 ಕಿಲೋಮೀಟ್ರ್ ಅದು. ಟೈಮ್ ಬಂದು 3 ಗಂಟೆ ಆಗದೆ. ಹುಬ್ಳಿ ಇನ್ನೂ ಹೆಚ್ಚು ಕಮ್ಮಿ 100 ಕಿಲೋಮೀಟ್ರ್ ಅನ್ನೋದೆ, 90 ಚಿಲ್ಲರೆ ಅದೇ. ಪ್ಲಸ್ ಅಲ್ಲಿಂದ ಒಂದು 30-40 ಮೇಲೆ ಆಗುತ್ತೆ ಕಿಲೋಮೀಟ್ರು. ಹೆಚ್ಚು ಕಮ್ಮಿ 100-120 ಅಂದ್ಕೊಳ್ಳಿ. ಚಳಿ ಜಾಸ್ತಿ ಆಗುತ್ತೋ ಅದಕ್ಕೆ ನಾವು ಜರ್ಕಿನ್ ಎಮರ್ಜೆನ್ಸಿಗೆ ತಂದಿದ್ವಿ, ಹಾಕೋಣ. ನಾನು ಸೆಕೆ ಇರ್ತದೇನೋ ಅಂದ್ಕೊಂಡೆ, ಚಳಿ ವಿಪರೀತ ಚಳಿ. ಇಷ್ಟೊತ್ತು ತಲೆಗೆ ಬಟ್ಟೆ ಸುತ್ಕೊಂಡಿದ್ದೆ ನೋಡಿದ್ರಲ್ಲ ನೀವು. ಇದು ಹಾಕ್ಕೊಂಡು ಬಾಡಿಗೆ ಇದು ತಲೆಗೆ ಟವಲು ಸುತ್ಕೊಂಡ್ಬಿಟ್ಟು ಬೆಚ್ಚಗೆ ಹೊಡೆದ್ಬಿಡೋದು. ನೋಡೋಣ, ಆದಷ್ಟು ಎಲ್ಲೂ ಮಲಗ್ದಿರ ಒಂದೇ ಸತಿ ಅಲ್ಲಿ ಹೋಗಿ ಮಲಗ್ಬಿಡಮ್ಮ ಅಂತ. ಒಂದು 3 ಗಂಟೆ ಅಲ್ಲ, ಇನ್ನೊಂದು 3 ಅವರು 6 ಗಂಟೆಗೆಲ್ಲ ಹೋಗಿ ಅಲ್ಲಿ ರೀಚ್ ಆಗಿಬಿಟ್ಟು ಇವರೆಲ್ಲ ಬರೋದು ಒಂದು 8-9 ಗಂಟೆ ಆಗುತ್ತೆ. ಒಂದು 2 ಅವರ್ ಮಲ್ಕೊಂಡು ರಿಟರ್ನ್ ಹೊಡಿಯೋಣ ಅಂತ ನೋಡೋಣ. ಇನ್ನು ರಿಟರ್ನ್ ಗ್ಯಾರಂಟಿ ಇಲ್ಲ, ಫಸ್ಟ್ ಅಲ್ಲಿ ಹೋಗಿ ತಲುಪೋಣ. ಪ್ಲಸ್ ಅಲ್ಲಿ ಲೊಕೇಶನ್ ಗೊತ್ತಿಲ್ಲ, ನರಗುಂದ ಅಲ್ಲ ನವಲ್ಗುಂದಾಗ ಹೋಗಿ ಬಾ ರೀಚ್ ಆಗೋಣ ಫಸ್ಟು. Yo royal fam, good morning. ಸದ್ಯಕ್ಕ ಹುಬ್ಳಿಗಿಂತ ಒಂದು ಟೋಲ್ ಹಿಂದೆ ಇದೀವಿ. ಯಾಕಪ್ಪ ಅಂದರೆ 4:10 4:20 ಇಲ್ಲಿ ಬಂದೆ. ಇನ್ನು ಕರೆಕ್ಟಾಗಿ 50 ಕಿಲೋಮೀಟ್ರ್ ತೋರಿಸ್ತಾ ಇತ್ತು. ಸೊ ಇನ್ನೇನು 50 ಕಿಲೋಮೀಟ್ರ್ ಅಂದರೆ ಹುಬ್ಳಿ 50 ಕಿಲೋಮೀಟ್ರ್, ಅಲ್ಲಿಂದ ಒಂದು 50 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಅದೇ. ಪ್ಲಸ್ ನಮ್ಮ ಲೇಬರ್ಗಳು ಅಂದರೆ ಲೇಬರ್ ಅಂದರೆ ಅನ್ಲೋಡ್ ಮಾಡಿಸೋರೆಲ್ಲ ಲೇಟ್ ಆಗ್ತಾಯಿತ್ತು.
ಇನ್ನೇನು ಮಾಡೋದು ಬಿಡ, ಆರಾಮ ಮಲ್ಕೊಂಡು 7 ಗಂಟೆ ಅಂತ ಹೇಳಿದ್ನಲ್ಲ, ಆರಾಮಾಗಿ ಮಲ್ಕೊಳ್ಳೋದು ಮಲ್ಕೊಂಬಿಟ್ನಿ. ಎದ್ದು ನೋಡ್ರಿ 6 ಗಂಟೆ ಆಗ್ಬಿಟ್ಟದೆ. ಒಂದು 5 ಗಂಟೆಗೆ ಎದ್ದೇಳೋಣ ಅಂದ್ಕೊಂಡೆ. ಏನು ಮಾಡೋಕ್ಕಾಗಲ್ಲ, ಅವ್ರು ಇನ್ನು ಇವಾಗ ಹುಬ್ಳಿಗೆ ಬಂದವರಂತೆ. ನಾವು ಅವರಿಂದ 50 ಕಿಲೋಮೀಟ್ರ್ ಹಿಂದೆ ಇದ್ದೀವಿ. ಇನ್ನೊಂದು 1 ಅವರ್ ಅಂದ್ಕೊಳ್ಳಿ, ಮ್ಯಾಕ್ಸ್ ಟು ಮ್ಯಾಕ್ಸ್ 1 ಅವರಲ್ಲಿ ಹೊಡೆದು ಬಿಡ್ತೀನಿ ಅಲ್ಗ. ಹುಬ್ಳಿಯಿಂದ ಅಲ್ಲಿಗೆ ಹೋಗೋದು. ಏನು ಕರೆಕ್ಟಾಗಿ ಬಂದಿದ್ದು ಬನ್ನಿ. ನಾನೇನು 8-9 ಗಂಟೆ ಆಗುತ್ತೆ ಅಂದ್ಕೊಂಡೆ, ನಾನ್ ಸ್ಟಾಪ್ ಹೊಡೆದ್ಬಿಟ್ಟೆ. ಯಾವುದೋ ಲವ್ ಸ್ಟೋರಿಗಳು ಸೀರೀಸ್ ಸ್ಟಾರ್ಟ್ ಮಾಡ್ಕೊಂಡೆ, ಅದು ಮುಗಿಸೋಷ್ಟೊತ್ತಿಗೆ ಬಂದ್ಬಿಟ್ಟಿನಿ ಇಲ್ಲಿಗೆ. ಬಟ್ ಮಜಾ ಇತ್ತು. ಪ್ಲಸ್ ಚಳಿ ಜಾಸ್ತಿ ಗುರು. ಲಾಸ್ಟ್ ಟೈಮ್ ಬಂದಾಗ ಹೆವಿ ಸೆಕೆ ಇತ್ತು, ಚಳಿ. ಸಿದ್ದಿಕ್ ಫುಲ್ಲವರು ಹಾಕೊಂಡಿದ್ದು ನೋಡಿದ್ರಲ್ಲ. ಸದ್ಯಕ್ಕೆ ಬರ್ರಿ. ಐತೆ ಎದ್ದವನ ದೇರಂತ ಮನುಷ್ಯನು ನೆಮ್ಮದೇ ಮಲ್ಕೊಳ.
The exit toward NH Service Road.
Okay okay okay. ಸದ್ಯಕ್ಕ ನೋಡ್ರಿ ಹುಬ್ಳಿ, ಅದು ಸ್ಟ್ರೈಟ್ ಕಾಣಿಸ್ತಾ ಹುಬ್ಳಿ. ನಾವು ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ಎತ್ಕೊಬೇಕು. ಲಾಸ್ಟ್ ಟೈಮ್ ಏನಾಯಿತು, ಮುಂದೆ ಹೋಗಿ ಹತ್ತತ್ರ
Continue on NH Service Road for 1 kilometer.
ಹುಬ್ಳಿ ಹತ್ರ ಹೋಗಿ ಯೂಟರ್ನ್ ತೊಗೊಂಬರ್ಬೇಕು. ಇಲ್ಲಿ ಹೋದ್ರೆ ಬ್ರಿಡ್ಜ್ ಮೇಲೆ ಔಟರ್ ರಿಂಗ್ ರೋಡ್ ಹತ್ರ ಅಲ್ಲಿ ಎತ್ತು ಬಿಡ್ತೀವಿ. ಡೆಸ್ಟಿನೇಷನ್ನು ಇನ್ನೇನೊಂದು 25-30 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಇದೆ. ನಮ್ಮ ಮುಂಚೆ ಬಸ್ಸಲ್ಲಿ ಹೊರಟವರು ಆಲ್ರೆಡಿ ರೀಚ್ ಆಗಿದ್ದಾರೆ. ಅರ್ಧ ಅವರ್ ಮುಕ್ಕಾಲು ಅವರ್ ಅನ್ಕೊಂಡು ರೀಚ್ ಆಗೋಕ್ಕೆ ಟೈಮು. ರೋಡ್ ಅಂತೂ ಫ್ರೀ ಆಗಿದೆ, ಖಾಲಿ, ಏನು ಡಿಸ್ಟರ್ಬೆನ್ಸ್ ಇಲ್ಲ. ಒಬ್ಬ ನವಲ್ಗುಂದದಲ್ಲಿ ಸಿಗ್ತೀನಿ ಅಂತ ಕಮೆಂಟ್ ಹಾಕಿದ್ರು ಇನ್ಸ್ಟಾಗ್ರಾಮಾಗ. ಲಾಸ್ಟ್ ಟೈಮ್ ಬಂದಾಗ ಹೇಳಿ ಬ್ರೋ ಅಂತ ಹೇಳಿದ್ರು, ಬಟ್ ಆ ಮೆಸೇಜ್ಗಳೇ ಸಿಗ್ತಾ ಇಲ್ಲ. ಪಾಪ ಸಿಗೋಕ್ಕಾಗ್ತಾ ಇಲ್ಲ. ಗೊತ್ತಿಲ್ಲ, ಸ್ಟೋರಿ ಒಂದು ಹಾಕ್ತೀನಿ ಇರ್ರಿ, ಯಾರು ಹೇಳಿದ್ರಲ್ಲ ಅಂತ. ಯಾರನ್ನ ಸಿಕ್ಕಿದ್ರೆ ಸಿಕ್ಲಿ. ಅದ್ರಾಗ ನಮ್ಮ ಅಣ್ಣ ಎದ್ದವನೆ. ಅಣ್ಣ ಹೆಂಗಿತ್ತು ನಿದ್ದೆ? ಕಂಫರ್ಟಬಲ್ ಇದ್ದ? ಪಾಪ ಹಿಂಗ ಅಡ್ಜಸ್ಟ್ಮೆಂಟ್ ಇಲ್ಲ ನಿಂಗೆ, ಹಿಂಗೆ ಮಲಗಲ್ಲ. ಇದೇ ಫಸ್ಟ್ ಟೈಮ್ ಹಿಂಗೆ ಮಲಗಿದ್ದ? ಅಲ್ಲಿ ಬೇರೆ ಕಡೆ ಮಲಗಿದ್ದ ಹಿಂಗೆ? ಪಾಪ ಜಸ್ಟ್ ಏನು ಮಾಡೋಕ್ಕಾಗಲ್ಲ. ಏನಂತೀರಾ, ಎಲ್ಲಿ ಜಾಗ ಸಿಗದೆ ಅಲ್ಲಿ ಮಲ್ಕೊಬೇಕು ಅಷ್ಟೇ ಅಂತೀಯಲ್ಲ. ಒಟ್ಟಿನಲ್ಲಿ ಮಲ್ಗೋದು ಇಂಪಾರ್ಟೆಂಟ್ ಅಷ್ಟೇ, ಜೀವನದಾಗ ಏನಿಲ್ಲ. ಬರೀ ರೀಚ್ ಆಗಿದ್ದಾಯ್ತು. ನೋಡ್ಬೋದು ಲೊಕೇಶನ್ನು. ಇಲ್ಲಿ ನವಲ್ಗುಂದ ಬರೋದು. ನವಲ್ಗುಂದ ಇನ್ನೊಂದು 3 ಕಿಲೋಮೀಟ್ರ್ ಆಚೆ. ಅನ್ಲೋಡ್ ಆಗ್ತಾ ಅದೆಲ್ಲ ನೋಡ್ರಿ. ನಮ್ಮದು ಏನು ಕೆಲಸಪ್ಪ ಇಲ್ಲಿ ಇವಾಗ ಅಂದರೆ, ಅನ್ಲೋಡ್ ಆಗೋಷ್ಟ್ರೊಳಗಡೆ ಯಾವ್ದನ ಟ್ರಾನ್ಸ್ಪೋರ್ಟ್ ಒಂದು 2-3 ನಂಬರ್ ಬಂದವೆ, ಫ್ರೆಂಡ್ಸ್ ಕಳ್ಸೋರೆ. ಅವ್ರು ಫೋನ್ ಹಾಕಿದ್ನ ಯಾರು ಎತ್ತಲಿಲ್ಲ. ಒಂದು 10 ಗಂಟೆ ಮೇಲೆ ಎತ್ತೋದು. 10 ಗಂಟೆ, ಇವಾಗ 8 ಗಂಟೆ, 8ರಿಂದ 10ರೊಳಗಡೆ ಫ್ರೆಶ್ ಅಪ್ ಗಿಶಪ್ ಆಗಿ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಟ್ರಾನ್ಸ್ಪೋರ್ಟ್ಗಳ ಹತ್ರ ಮಾತಾಡ್ಕೊಂಡು ರಿಟರ್ನ್ ಬಾಡಿಗೆ ಹುಡ್ಕೊಳ್ಳೋದೇ ನಮ್ಮ ಕೆಲಸ ಇವಾಗ. ಆಲ್ಮೋಸ್ಟ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ, ಸಿಗಲೇಬೇಕು, ಖಾಲಿ ಹೋಗಲ್ಲ ನಾನು ಈ ಸತಿ ಅಂತ ಪಕ್ಕ.
ಬಟ್ ಏನು ಕೆಲಸ ಇಲ್ಲ ಮನೆ ಹತ್ರ, ಸುಮ್ಮನೆ MT ಏನಕ್ಕೆ ಹೋಗೋದು, ಡೀಸೆಲ್ ಆಗೋ ಸಿಕ್ಕಿದ್ರೇನಾ ಅಂತ ಅಷ್ಟೇ. ಇರಲಿ ಬರ್ರಿ, ಫಸ್ಟ್ ಅನ್ಲೋಡ್ ಆಗಲಿ, ಅನ್ಲೋಡ್ ಆದಮೇಲೆ ಮಿಕ್ಕಿದೆಲ್ಲ ಮಾತಾಡೋಣ. ಇದಕ್ಕೆ ಅನ್ಲೋಡ್ ಆಯಿತು ನೋಡ್ರಿ, ಐಟಮ್ಗೆಲ್ಲ ಅನ್ಲೋಡ್ ಮಾಡೋರೆ. ಪ್ಲಸ್ಸು ಒಂದು 4 ಪೀಸ್ ಏನಿದೆ ಅಂತ ಗಾಡಿಗೆ ಹಾಕ್ತವ್ರೆ. ಸದ್ಯಕ್ಕೆ ವೀಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಈಗ ಹೋಗ್ತಾ ನರಗುಂದಕ್ಕೆ ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಡು, ನವಲ್ಗುಂದಕ್ಕೆ ಹೋಗಿ ಟಿಫನ್ ಗಿಫನ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಮಾಡಿದೆ ತೋರಿಸಿದ್ದೀನಿ, ಇರಲಿ ಏನು ಮಾಡೋಕ್ಕಾಗಲ್ಲ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೋಬೇಡ್ರಿ. ಆದರೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ನೀವು ಮಾಡ್ರಪ್ಪ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಒಂಥರ ಇದು. ಪ್ಲಸ್ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಒಂದು 2-3 ವೀಡಿಯೋಸ್ ಇಲ್ಲ 4-5 ವೀಡಿಯೋಸ್ ಆದಮೇಲೆ ಒಂದೊಳ್ಳೆ ಗುಡ್ ನ್ಯೂಸು, ಪ್ಲಸ್ ಒಂಥರ ಟಫ್ ಡಿಸಿಷನ್ ತೊಗೊತಾ ಇದ್ದೀನಿ, ಅದೆಲ್ಲ ಗೊತ್ತಾಗುತ್ತೆ ನಾನು ನಿಮಗೆ. ಸರಿ ಆಯ್ತು ಸಾಕು, ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಅಂತ ಸೋದ್ರೆ ನಿಮ್ಗೆ ಇನ್ಸ್ಟೆಂಟ್ ಅಪ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care. Jai Shriram, Jai Anjaneya.